ಮಗಳು ಕೂಡ ಡೈರೆಕ್ಷನ್ಗೆ ಇಳಿದು ಬಿಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇಂಡಸ್ಟ್ರಿಯಲ್ಲೂ ಕೂಡ ಡೈರೆಕ್ಷನ್ ಮಾಡಬಹುದಾ ಹೇಗೆ ಅಂತ ಹೇಳಿ ಸರ್ ನಿಮ್ಮ ಮಗಳು.
ಅದು ಗೊತ್ತಿಲ್ಲ, ಅದು ಅವಳದು ಏನೋ ಚೆನ್ನಾಗಿ ಅವಳದು ಸೈಕ್ ಸೈಕಾಲಜಿ ಮಾಸ್ಟರ್ಸ್ ಮಾಡಿದ್ಲು.
ಹಾಂ.
ಅದಾದಮೇಲೆ ನಲಿ ಮನ ಅಂತ ಒಂದು ಆರ್ಗನೈಸೇಷನ್ ಅವಳೇ ಮಾಡಿದ್ದಾಳೆ.
ಹ್ಞೂ.
ಅಮ್ಮಂದು ಸಂಚಾರಿ ಥಿಯೇಟ್ರು, ಅದು ಒಂದು ಒಂದು ಅವಳದು ಉದ್ದೇಶ ಚೆನ್ನಾಗಿದೆ.
ಹೌದು. ಹಾಂ.
ಮಕ್ಕಳಿಗೆ ಮತ್ತು ಯುವಕರಿಗೆ ವಿಶೇಷವಾಗಿ ರಂಗಭೂಮಿ ಅಭಿರುಚಿ ಬೆಳೆಸಬೇಕು ಅಂತ ತುಂಬ ಎರಡು ಸಾವಿರದಲ್ಲಿ ಅಂದರೆ ಅಲ್ಲೇ ನಮ್ಮ ಸಂಸ್ಥೆಗೆ ಸಂಚಾರಿ ಕಲ್ಚರಲ್ ಚಾರಿಟಬಲ್ ಟ್ರಸ್ಟ್ ಅಂತ, ಸಂಚಾರಿ ಥಿಯೇಟ್ರ್ ಅಂತ ನಾವು ಅನ್ನೋದು.
ಹ್ಞೂ. ಹೌದು ಸರ್. ಹ್ಞೂ.
ಆ ಸಂಸ್ಥೆ ಆಗಲೇ ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಿದೆ. ಸುಮಾರು ನೂರೈವತ್ತು ಇನ್ನೂರು ಜನ ಅಲ್ಲಿ ಸಂಸ್ಥೆಯಿಂದ ಹುಡುಗರು ಬಂದಿದ್ದಾರೆ.
ಹ್ಞೂ. ಓ. ಹ್ಞೂ.
ಅರವಿಂದ್ ಕೊಪ್ಲಿಕರ್ ಡೈರೆಕ್ಟ್ರು, ಸಂಚಾರಿ ವಿಜಯ್ ಅವ್ರ ತ ಅವ್ರು ನಮ್ಮ ತಂಡದಲ್ಲೇ ಇದ್ದವನು, ಇನ್ನು ಧನುಷು, ಮಧು, ಸಾಕಷ್ಟು ಜನ ಇದ್ದಾರೆ, ದ ಸಾಕಷ್ಟು ಜನ ಇದ್ದಾರೆ ಇನ್ನೂ.
ಹ್ಞೂ. ಹೌದು. ಹ್ಞೂ. ಹ್ಞೂ. ಓಕೆ.
ನನಗೆ ಅವ್ರ ಹೆಸರುಗಳು ಬಂತಷ್ಟೇ.
ಹ್ಞೂ.
ಅವರೆಲ್ಲನೂ ಇವತ್ತು ಥಿಯೇಟ್ರಲ್ಲೂ ಕೆಲಸ ಮಾಡ್ತಾರೆ, ಸಿನಿಮಾದಲ್ಲೂ ಕೆಲಸ ಮಾಡ್ತಿದ್ದಾರೆ.
ಮಾಡಿ ಸರ್. ಹಾಂ.
ಆಮೇಲೆ ವಿಶೇಷವಾಗಿ ಮಕ್ಕಳಿಗೆ ಆದಿರಂಗ, ಶಿಶು ಶಿಶುರಂಗ, ಆದಿರಂಗ, ಬಾಲರಂಗ, ಅಲ್ಲಲ್ಲ ಶಿಶುರಂಗ,
ಹಾಂ. ಹಾಂ.
ಬಾಲರಂಗ, ಆದಿರಂಗ ಅಂತ.
ಹಾಂ.
ಅದು ದೊಡ್ಡವ್ರಿಗೆ ಮತ್ತು ಮಕ್ಕಳಿಗೆ.
ಹಾಂ.
ಅದೇ ಮಕ್ಕಳು ಮತ್ತು ಒಂದು ವರ್ಷದ ಕೊನೆಯಲ್ಲಿ ಒಂದು ರೆಸಿಡೆನ್ಷಿಯಲ್ ವರ್ಕ್ಶಾಪ್ ಮಾಡ್ತಾರೆ ಮಕ್ಕಳಿಗೆ.
ಹಾಂ.
ಹತ್ತು ಹನ್ನೆರಡು ವರ್ಷದ ಮಕ್ಕಳು ಒಳಗಿನ ಮಕ್ಕಳಿಗೆ ಒಂದು ರೆಸಿಡೆನ್ಷಿಯಲ್ ವರ್ಕ್ಶಾಪ್ ಮಾಡ್ತಾರೆ.
ಹಾಂ. ಹ್ಞೂ.
ಏನಿಲ್ಲ ಉದ್ದೇಶ, ರಂಗಭೂಮಿ ಅಭಿರುಚಿ ಬೆಳೆಸೋದು.
ಹ್ಞೂ. ಬಿಡಿಸ್ಬೇಕು ಅಂತ.
ಅವ್ರಿಗೆ ಹಾಡು, ಕುಣಿತ, ನೃತ್ಯ, ಚಿತ್ರಕಲೆ, ಶಿಲ್ಪಕಲೆ ಇವೆಲ್ಲವನ್ನು ಪರಿಚಯ ಮಾಡಿಸೋದು.
ಹ್ಞೂ.
ಅದರಿಂದ ಅವ್ರ ಆಸಕ್ತಿ ಜಾಸ್ತಿ ಆಗುತ್ತೆ, ಅದರ ಅಭಿರುಚಿ ಬೆಳೆಸ್ಕೋತಾರೆ ಅನ್ನೋ ಉದ್ದೇಶದಿಂದ.
ಹ್ಞೂ. ಹ್ಞೂ. ಓಕೆ.
ನಮ್ಮ ಗುರುಗಳು ಬಿ ವಿ ಕಾರಂತರು ನಮಗೆ ಕಲಿಸಿದ್ದು ಅದನ್ನೇ.
ಹ್ಞೂ.
ಹೌದು, ನೀವು ಇದನ್ನು ರಂಗಭೂಮಿಯ ಸಾಧ್ಯತೆಗಳನ್ನು, ರಂಗಭೂಮಿಯ ಅವ್ರಿಗೆ ಜ ಝೀಲ್ ಅಂತಾರಲ್ಲ, ಗೀಲು, ಆ ಗೀಲು ಹುಟ್ಟಿಸೋದೇ ಒಂದು, ಅದನ್ನು ಪ್ರಯತ್ನ ಅವರು ಮಾಡ್ತಿದ್ದಾರೆ.
ಹ್ಞೂ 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 ಹ್ಞೂ. ಸೂಪರ್ ಸರ್. ಹಾಂ. ಹಾಂ, ಎಸ್.
ಹಾಗಾಗಿ ಮಗಳು ಕೂಡ ಇದನ್ನು ಫಸ್ಟ್ ಮೊನ್ನೆ ಮಕ್ಕಳಿಗೆ ನಾಟಕದೊಂದು ಡೈರೆಕ್ಟ್ ಮಾಡಿದ್ದಾಳೆ.
ಹಾಂ. ಹತ್ತನೇ ತಾರೀಕು. Okay, super.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.